ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ Monday ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋದಲ್ಲಿ ಏನಿದೆಯಪ್ಪ ಅಂತ ನೋಡೋದಾದ್ರೆ, ನಮ್ಮ ದುರಂಕಾರಿ ಭವ್ಯ ಗೌಡನ್ಗೆ ಇನ್ನೂ ಕೂಡ ಕೊಬ್ಬು ಇಳಿದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈ ಪ್ರೋಮೋ ನೋಡಿದಾಗ ಒಂದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಭವ್ಯ ಗೌಡನ್ಗೆ ಬಿಗ್ ಬಾಸ್ ಅವರು ಎಷ್ಟು ಸ್ಕ್ರೀನ್ ಸ್ಪೇಸ್ ಕೊಡ್ತಾರೆ ಆಯ್ತಾ. ಯಾವಾಗಲೂ ನೋಡಿ ಭವ್ಯ ಗೌಡನೇ ತುಂಬ ಯಥೇಚ್ಛವಾಗಿ ಕಾಣಿಸ್ಕೊಂತಾರೆ. ಕಾರಣ ಇಷ್ಟೇ, ಅಂದರೆ ಅವ್ರದ್ದೇ ಸ್ಪರ್ಧಿ ಆಗಿರೋದ್ರಿಂದ, ಅವ್ರ ಮನೆ ಮಗಳಾಗಿರೋದ್ರಿಂದ ಆಬ್ವಿಯಸ್ಲಿ ಆಯಿತಾ ಪ್ರೋಮೋದಲ್ಲೂ ಭವ್ಯ ಗೌಡನೇ ತೋರಿಸ್ತಾರೆ. ಏನು ಮಾಡೋಕ್ಕಾಗಲ್ಲ, ನೋಡೋದು ನಮ್ಮ ಕರ್ಮ ಆಯಿತಾ. ಓಕೆ, ಪ್ರೋಮೋಕ್ಕೆ ಬರೋಣ. ಪ್ರೋಮೋದಲ್ಲಿ ಮೋಸ್ಟ್ಲಿ ನಾಮಿನೇಷನ್ ಒಂದು ಟಾಸ್ಕ್ ಇರ್ಬೋದು. ಅಂದರೆ ಅವರ ವ್ಯಕ್ತಿತ್ವಕ್ಕೆ ತಕ್ಕಂತೆ ಒಂದು ಜ್ಯೂಸನ್ನು ಅವರಿಗೆ ಕುಡಿಸಿ ನಾಮಿನೇಟ್ ಮಾಡೋದು ಅನ್ನೋದು ಒಂದು ಕಾನ್ಸೆಪ್ಟ್ ಅಂತ ಕಾಣುತ್ತೆ. ಬಟ್ ಇದೊಂದು ನೋಡಿದಾಗ ನನಗೆ ಅನ್ಸೋದೇನು ಗೊತ್ತಾ, ದುರಂಕಾರಿ ಭವ್ಯಗೌಡನಿಗೆ ಕೊಬ್ಬು ಇಳಿದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನಿಮಗೆ ಒಂದೇ ಒಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 10ನಲ್ಲಿ ಇದೇ ವರ್ತೂರ್ ಸಂತೋಷ್ ಅವರು ಇದೇ ರೀತಿ ಒಬ್ಬರು ಸಿಗ್ನಲ್ ಕೊಟ್ಟು ಅವರು ಕ್ಯಾಪ್ಟನ್ಸಿ ಆಟನ ವಿನ್ ಆಗ್ತಾರೆ, ಕ್ಯಾಪ್ಟನ್ಸಿ ಗೇಮ್ನ ವಿನ್ ಆಗ್ತಾರೆ. ಆಮೇಲೆ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವ್ರು ಏನು ಮಾಡ್ತಾರೆ, ಆ ಕ್ಯಾಪ್ಟನ್ಸಿನ ಅವರಿಂದ ಕಿತ್ಕೊಳ್ತಾರೆ. ಆದರೆ ಭವ್ಯಗೌಡ ಮಾಡಿದಂತಹ ಮೋಸದ ಕ್ಯಾಪ್ಟನ್ಸಿ ಗೇಮ್ ಏನಿದೆ, ಆದರೆ ಭವ್ಯಗೌಡನಿಂದ ಆ ಕ್ಯಾಪ್ಟನ್ಸಿನ ಕಿತ್ಕೊಳಲ್ಲ. ಕಾರಣ ಇಷ್ಟೇ, ಭವ್ಯಗೌಡ ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ರೀತಿ ಅಹಂಕಾರದಿಂದ ಭವ್ಯಗೌಡ ಯಾಕೆ ಮೆರಿತಾ ಇದ್ದಾರೆ ಅಂದರೆ, ಯಾರು ಕೇಳೋರಿಲ್ಲ ಅನ್ನೋದಕ್ಕೋಸ್ಕರವಾಗಿ, ಭವ್ಯಗೌಡನ ಯಾರು ಕೂಡ ದಂಡಿಸೋರಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ. ಇದೇ ಭವ್ಯಗೌಡ ಮಾಡಿದ ಕೆಲಸನ ಬೇರೆ ಯಾವುದಾದ್ರೂ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಲ್ಲಿ ಮಾಡಿದ್ದಿದ್ರೆ ಅವರಿಂದ ಕ್ಯಾಪ್ಟನ್ಸಿನ ಕಿತ್ಕೊಂಡಿರೋರು, ಅಲ್ಲೋಲ ಕಲ್ಲೋಲ ಆಗಿರೋದು ಆಯ್ತು, ಅಷ್ಟು ರೀತಿ ಬೈದಿರೋರು. ಬಟ್ ಬೈ ಚಾನ್ಸ್ ನನಗೆ ಅರ್ಥ ಆಗ್ತಿಲ್ಲ, ಬಿಗ್ ಬಾಸ್ ಟೀಮೇ ಭವ್ಯಗೌಡನ್ನ ಏನಾದರೂ ವಿನ್ನರ್ ಗಿನ್ನರ್ ಮಾಡ್ತಿರೋ ಏನೋ ಕತೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದರೆ ಕ್ಯಾಪ್ಟನ್ಸಿಯಲ್ಲಿ ಅಷ್ಟೆಲ್ಲ ಮೋಸ ಆಗಿದೆ ಆಯಿತಾ, ವಿಡಿಯೋ ಕೂಡ ಹಾಕಿ ತೋರಿಸಿದ್ದಾರೆ ಸುದೀಪ್ ಸರ್ ಅವರು. ಸ್ವಲ್ಪನೂ ಕೂಡ ಆಯ್ತಾ ಮನಸ್ಸಾಕ್ಷಿ ಇಲ್ದಂಗೆ ಒಂದು ಸಾರಿ ಕೂಡ ಕೇಳಲಿಲ್ಲ, ಒಂದು ಕರ್ಟಸಿಗಾದರೂ ಸಾರಿ ಸರ್ ತಪ್ಪಾಗಿದೆ ನನ್ನಿಂದ ಸಾರಿ ಸರ್ ಅಂತಲೂ ಕೂಡ ಸುದೀಪ್ ಸರ್ ಹತ್ರ ಸಾರಿ ಕೇಳಲಿಲ್ಲ ಆಯ್ತಾ. ಮಾಡಿದ ತಪ್ಪನ್ನೆಲ್ಲ ಒಪ್ಪಿಕೊಳ್ದೇನೆ, ಮಾಡಿದ ತಪ್ಪನ್ಗೆ ಒಂಚೂರೂ ಕೂಡ ಮನಸ್ಸಾಕ್ಷಿ ಇಲ್ದಂಗೆ ಆಯ್ತಾ ಇವತ್ತು ನೀನು ಆಯ್ತಾ ನಾನು ಚಿಕ್ಕ ಹುಡುಗಿ ಆಯ್ತಾ, ನಾನು ನಿಮ್ಮ ಮುಂದೆ ಆಡಿ ತೋರಿಸಿಲ್ವಾ, ಅದು ಮಾಡಿ ತೋರಿಸಿಲ್ವಾ, ಇದು ಮಾಡಿ ತೋರಿಸಿಲ್ಲ. ಉಗ್ರ ಮಂಜು ಹತ್ರ ಭವ್ಯಗೌಡ ನಿನ್ನ ಆಟ ನಿನ್ನ ಪಟಾಕಿ ಏನು ನಡೆಯಲ್ಲ. ಉಗ್ರ ಮಂಜು ನಿನ್ನಂತರ್ನ ಬೇಜನ್ ಜನ ನೋಡಿದ್ದಾರೆ ಅವ್ರ ಲೈಫಲ್ಲಿ. ಭವ್ಯಗೌಡ ನೀನು ಚಿಕ್ಕ ಹುಡುಗಿ ಅಂತ ಹೇಳ್ಬಿಟ್ಟು ನೀನು ಓಕೆ ನಾನು ಚಿಕ್ಕ ಹುಡುಗಿ, ನಾನೇನೋ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತೇಳಿ ಅಹಂಕಾರ ದುರಂಕಾರದಿಂದ ಹೇಳೋದಲ್ಲ. ಇವತ್ತು ಆಯಿತಾ ತ್ರಿವಿಕ್ರಮ್ ಅವರು ನಿನ್ನ ಜೊತೆಲಿ ಇರಲಿಲ್ಲ ಅಂದಿದ್ರೆ ಬಿಗ್ ಬಾಸ್ ಜರ್ನಿ ಇಷ್ಟು ಆಯ್ತಾ ಸಲೀಸಾಗಿ ಇರ್ತಾನೆ ಇರಲಿಲ್ಲ. ನೀನು ಯಾರ ಜೊತೆ ಮಿಂಗಲ್ ಆಗಿದ್ಯಾ ಇಲ್ಲಿವರೆಗೂ?
ಯಾರ ಜೊತೆ ಇದೆಯಾ ನೀನು? ತ್ರಿವಿಕ್ರಮ್ ಅವ್ರು ಬಿಟ್ಟರೆ ನೀನು ಅಲ್ಲಿ ಯಾರ ಜೊತೆಗೂ ಕೂಡ ನಿನ್ನ ಒಂದು ವಿಡಿಯೋ ಆಗಲಿ ಒಂದು ಫುಟೇಜಲ್ಲಿ ಸಿಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತಂದರೆ ನೀನು ಮೈಂಡಲ್ಲಿ ಫಿಕ್ಸ್ ಆಗಿ ಹೊರಗಡೆಯಿಂದನೇ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಬಂದು ಗೇಮ್ ಆಡ್ತಿರೋ ಭವ್ಯ ಗೌಡ, ನೀನು ಉಗ್ರ ಮಂಜು ಹತ್ರ ಏನು ಈ ಪ್ರೋಮೋದಲ್ಲಿ ಮಾತಾಡ್ತಿದ್ಯಲ್ಲ ಅದು ಯಾವುದು ಕೂಡ ಆಯಿತಾ, ಅದು ಯಾವುದು ಕೂಡ ಉಗ್ರ ಮಂಜುಗೆ ಇಷ್ಟೇ ತಲೆನೂ ಕೆಡಿಸ್ಕೊಳಲ್ಲ ಉಗ್ರ ಮಂಜು. ಯಾಕೆ ಗೊತ್ತಾ? ಅವ್ರು ಯಾಕೆ ಸುಮ್ಮನಿದ್ದಾರೆ ಉಗ್ರ ಮಂಜು ಅಂದರೆ, ಚಿಕ್ಕ ಹುಡುಗಿ ನಾವು ತಿರುಗಿಸಿ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದಾರೆ. ಅದೇ ಉಗ್ರ ಮಂಜು ಅವರು ಮಾತಾಡಕ್ಕೆ ನಿಂತ್ಕೊಂಡ್ರೆ ನೀನು ಅಲ್ಲಿ ನಿಲ್ಲಲ್ಲ. ನೀನು ಏನು ಏ ಕೈ ಕೆಳಗಿಳಿಸು, ಕೈ ಕೆಳಗಿಳಿಸು, ಯಾರಿಗೆ ಹೇಳ್ತಿದ್ಯಾ ಭವ್ಯಗೌಡ? ಯಾರಿಗೆ ಹೇಳ್ತಾ ಇದೀಯಾ? ಉಗ್ರ ಮಂಜು ಆಯ್ತಾ, ವಯಸ್ಸಾಗಿರೋ ವ್ಯಕ್ತಿ, ಅವರಿಗೆ ಅಂತ ಒಂದು ಡಿಗ್ನಿಟಿ ಇದೆ. ನೀನು ನೋಡಿಲಿ ಬಚ್ಚ, ನೀನು ಈಗ ಬರ್ತಾ ಇದೀಯಾ, ನೀನು ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡು. ಉಗ್ರ ಮಂಜುಗೆ ಅಂತಾನೆ ಒಂದು ರೆಸ್ಪೆಕ್ಟ್ ಇದೆ. ಏನು ಆ ಥರ ಕೈ ಕೆಳಗಿಳಿಸು, ಏನು ಏನು ಬಾಡಿ ಲ್ಯಾಂಗ್ವೇಜ್ ಏನು? ಚಿಕ್ಕ ಹುಡುಗಿ ಅಂತೀಯ ನೀನು, ಯಾವ ಸೀಮೆ ಚಿಕ್ಕ ಹುಡುಗಿ? ಚಿಕ್ಕ ಹುಡುಗ್ರು ಈ ಥರ ಮಾತಾಡ್ತಾರಾ? ನಾನು ಒಂದು ಹೇಳ್ತೀನಿ ನೋಡಿ ಸ್ನೇಹಿತರೆ, ತುಂಬ ಪ್ರಿಪ್ಲ್ಯಾಂಡಾಗಿ ಭವ್ಯಗೌಡ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಾಜೋಕಾಗಿ ಹೇಗೆ ನಾನು ಬಿಗ್ ಬಾಸ್ ಕನ್ನಡ ಸೀಸನ್ 11 ಫೈನಲಿಗೆ ತಲುಪ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಂತಹ ಭವ್ಯಗೌಡ. ಓಕೆ, ತ್ರಿವಿಕ್ರಮ್ ಅವ್ರು ಹೆಂಗು ಆಯ್ತಾ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟು, ಅವ್ರ ಜೊತೆ ನಾನು ಟ್ರಾವೆಲ್ ಆದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಫೈನಲಿಗೆ ತಲುಪ್ತೀನಿ ಅನ್ನೋ ಒಂದು ಕರೆಕ್ಟಾಗಿ ಪ್ರಿಪ್ಲ್ಯಾನ್ ಮಾಡ್ಕೊಂಡು ಬಂದು ಅದೇ ರೀತಿ ಅವರಿಲ್ಲಿ ಆಯ್ತಾ ನಡ್ಕೊಳ್ತಾ ಇದ್ದಾರೆ. ಇಲ್ಲಿ ಗೊತ್ತಾಗ್ತಾ ಇದೆ, ಇವತ್ತು ಈ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ ಭವ್ಯಗೌಡ ನಾವು ತಿಳ್ಕೊಂಡ್ ಮಟ್ಟಿಗಲ್ಲ, ಆ ಬಾಡಿ ಲ್ಯಾಂಗ್ವೇಜ್ ನೋಡಿ ಮಾತಾಡೋದು, ಕೈ ನೀಡಬೇಡ, ನೀ ವಾಯ್ಸ್ ರೈಸ್ ಕಮ್ಮಿ ಮಾಡು, ಏನು ಆ ಆ್ಯಟಿಟ್ಯೂಡ್ ಏನು, ಆ ಬಾಡಿ ಲ್ಯಾಂಗ್ವೇಜ್ ಏನು, ಓ my goodness. ಅಲ್ಲ, ಸ್ಯಾಟರ್ಡೆ ಎಪಿಸೋಡಲ್ಲಿ ಅಷ್ಟು ಮಕ್ಕುಗಿದ್ರು ಕೂಡ ಮತ್ತೆ ಒರೆಸ್ಕೊಂಡು ಆಯ್ತಾ ನಾನೇ ಅನ್ನೋ ಒಂದು ಆ್ಯಟಿಟ್ಯೂಡು, ಆ ದುರಂಕಾರ ಇದೆಯಲ್ಲ, ಅದು ಬೇರೆ ಕಂಟೆಸ್ಟೆಂಟ್ಗಳಲ್ಲಿ ನೀವು ನೋಡೋಕ್ಕೆ ಚಾನ್ಸೇ ಇಲ್ಲ. ಈ ಪ್ರೋಮೋ ಒಂದು ನಾಮಿನೇಷನ್ ಪ್ರೋಮೋ ಆದರೂ ಕೂಡ ಅಲ್ಲಿ ನಾಮಿನೇಷನ್ ಬಗ್ಗೆ ಯಾವುದೇ ಒಂದು ಸುಳಿವಿಲ್ಲ, ಒಂದು ಮಾಹಿತಿ ಇಲ್ಲ. ಹೈಲೈಟ್ ಏನು ಆಯಿತಾ, ಹೈಲೈಟ್ ಏನು ಆ ಪ್ರೋಮೋ ನೋಡಿದವರಿಗೆ ಆಯ್ತಾ ಭವ್ಯಗೌಡ ಅದೇ ಗತ್ತು ಮೇಂಟೈನ್ ಮಾಡ್ತಿದ್ದಾರೆ, ಅದೇ ಒಂದು ಸ್ಟ್ರಾಂಗ್ ಆಗಿದ್ದಾರೆ ಅನ್ನೋದನ್ನ ಬಿಗ್ ಬಾಸ್ ಅವರು ನಮಗೆ ತೋರಿಸ್ಬೇಕು ಪ್ರೇಕ್ಷಕರಿಗೆ. ಹಂಗಾಗಿ ಆ ಪ್ರೋಮೋ ಹಾಕಿದ್ದಾರೆ. ಅಷ್ಟು ಬಿಟ್ಟರೆ ಇಲ್ಲಿ ನೋಡಿ, ಬಿಗ್ ಬಾಸ್ ಟೀಮಿಗೂ ನನಗೆ ಒಂದೊಂದ್ಸರಿ ಏನು ಬೇಜಾರಾಗುತ್ತೆ ಅಂದರೆ, ಬಿಗ್ ಬಾಸ್ ಟೀಮಿಗೆ ಎಲ್ಲರಿಗೂ ಸರಿಸಮಾನವಾದ ಒಂದು ಸ್ಕ್ರೀನ್ ಪ್ಲೇಸ್ ಕೊಡಿ ಪ್ರತಿಯೊಬ್ಬರಿಗೂ, ಆಯಿತಾ, ಪ್ರತಿಯೊಬ್ಬರಿಗೂ ಕೊಡಿ ಅಂತೀನಿ. ಅದೇ ರೀತಿ ರಜತ್ ಅವ್ರ ವಿಷಯಕ್ಕೆ ಬಂದರೆ, ರಜತ್ ಅವರೇ ನಿಮಗೆ ಚೈತ್ರ ಕುಂದಾಪುರ ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ವಾ? ಚೈತ್ರ ಕುಂದಾಪುರ ಅವ್ರಿಗೆ ನೀವು ಎಷ್ಟು ನಾಮಿನೇಟ್ ಮಾಡ್ತೀರೋ ಅವ್ರು ಅಷ್ಟು ಸೇವ್ ಆಗ್ತಾರೆ. ಯಾಕೆ ಅಂತಂದರೆ ನೀವು ಒಂದೇ ವ್ಯಕ್ತಿನ ಟಾರ್ಗೆಟ್ ಮಾಡಿ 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 ನಾಮಿನೇಟ್ ಮಾಡ್ತಾ ಇದ್ರೆ ರಜತ್ ಅವರೇ, ಚೈತ್ರ ಕುಂದಾಪುರ ಅವ್ರು ಸೇವ್ ಆಗ್ತಾರೆ. ಚೈತ್ರ ಕುಂದಾಪುರ ಅವ್ರು ಬಿಡಿ, ಬೇರೆ ಯಾರನ್ನಾರು ನಾಮಿನೇಟ್ ಮಾಡಿ, ಇಲ್ಲೇ ಗೊತ್ತಾಗೋದು ಆ ಗ್ರೂಪಿಸಮ್ ಅನ್ನೋದು ಯಾಕೆ ಗೊತ್ತಾಗುತ್ತೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಬೇರೆ ಯಾರನ್ನಾದ್ರೂ ನಾಮಿನೇಟ್ ಮಾಡಿ, ಓಕೆನಾ? ಇಲ್ಲಿ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ತುಂಬ ಮೈಂಡ್ಗೆ ಮಾಡ್ತಿದ್ದೀನಿ ಅನ್ನೋ ತ್ರಿವಿಕ್ರಮ್ ಅವರು ಕೂಡ ಯಾಕೋ ಇತ್ತೀಚೆಗೆ ಸ್ವಲ್ಪ ಸೈಲೆಂಟ್ ಆಗ್ತಿದ್ದಾರೆ. ತ್ರಿವಿಕ್ರಮ್ ಅವರೇ, ಸೈಲೆಂಟ್ ಆಗಬೇಡಿ, ಆಯ್ತಾ? ನೋಡಿ, ನಿಮ್ಮ ಜೊತೆಗಿರುವ ಭವ್ಯಗೌಡ ನಿಮ್ಮನ್ನು ದಾಟಿ ಫೈನಲಿಗೆ ಹೋಗಾಯ್ತು, ಆಯ್ತಾ? ನೀವು ಈಗೇನೆ ಸ್ವಲ್ಪ ಸೈಲೆಂಟ್ ಆದರೆ ಈಗ ಹೆಂಗುವೆ ಟಿಕೆಟ್ ಫಿನಾಲೆ ಬರುತ್ತೆ. ಟಿಕೆಟ್ ಫಿನಾಲೆನೂ ಕೂಡ ಇದೇ ಭವ್ಯಗೌಡ ಗೆದ್ದುಬಿಟ್ಟು ಫೈನಲಲ್ಲಿ ಹೋಗಿ ನಿಲ್ತಾರೆ. ಹಾಗಾಗಿ ನಾನು ಹೇಳೋದು ತ್ರಿವಿಕ್ರಮ್ ಅವರಿಗೆ, ದಯವಿಟ್ಟು ನೀವು ಎಚ್ಚೆತ್ಕೊಳ್ಳಿ, ಫಸ್ಟು ನೀವು ಎಚ್ಚೆತ್ಕೊಳ್ಳಿ. ಯಾಕೆ ಅಂತಂದರೆ ನೀವು ತಿಳ್ಕೊಂಡಿದ್ದೀರಲ್ವ ಮಗು ಮಗು ಅಂತೇಳಿ ಭವ್ಯಗೌಡನ, ಅದು ಮಗು ಅಲ್ಲ, ಅದು ಉಡ್ವಾಸ್ ಕುಡಿಯೋ ಮಗು ಅಲ್ಲ ಅದು. ನೀವು ತಿಳ್ಕೊಂಡಿರೋದು ನಿಮ್ಮ ಭ್ರಮೆ. ಅವ್ರು ನಿಮ್ಮನ್ನು ದಾಟಿ ಮುಂದೆ ಹೋಗ್ತಾ ಇದ್ದಾರೆ, ಆಲ್ರೆಡಿ ಫೈನಲಿಗೆ ಹೋಗಾಯ್ತು ಅವರು, ಆಯಿತಾ? ಈ ಪ್ರೋಮೋ ನೋಡಿದಾಗ ಸ್ನೇಹಿತರೆ ನೀವೇ ನೋಡಿ, ಅಲ್ಲಿ ಯಾರಿಗೂ ಕೂಡ ಒಂದು ಸ್ಕ್ರೀನ್ ಪೇಸ್ ಸಿಗಲ್ಲ, ಆಯ್ತಾ? ಅವ್ರು ಹಾಕೋದೇ ಪ್ರೋಮೋ ಎರಡು ಹಾಕ್ತಾರೆ, ಇಲ್ಲಾಂದ್ರೆ ಮೂರು ಹಾಕ್ತಾರೆ. ಆ ಪ್ರೋಮೋದಲ್ಲಿ ಎರಡು ಪ್ರೋಮೋ ಇಲ್ಲ ತ್ರಿವಿಕ್ರಮ್ ಭವ್ಯಗೌಡ ಇವರಿಬ್ಬರದ್ದು ಇರುತ್ತೆ, ಇಲ್ಲ ಭವ್ಯಗೌಡಂದಿರುತ್ತೆ, ಆಯ್ತಾ? ಇಲ್ಲ ಇನ್ನೇನಾದರೂ ಒಂದು ಬೇರೆ ಥರ ಪ್ರೋಮೋ ಇರುತ್ತೆ. ಅದು ನಾವು ಇವತ್ತು ಮಂಡೇ ಪ್ರೋಮೋ ಅಂದ್ರೇ ನಾವು ವೆಯ್ಟ್ ಮಾಡೋದೇನ, ಓಕೆ ನಾಮಿನೇಷನ್ ಪ್ರೋಮೋ ಹಾಕ್ತಾರೆ, ಅದ್ರಲ್ಲಿ ಏನಾದರೂ ಒಂದು ಎಕ್ಸೈಟಿಂಗ್ ಆಗಿರುತ್ತೆ, ಓಕೆ ಏನಿರ್ಬೋದು, ಯಾರು ಯಾರು ನಾಮಿನೇಟ್ ಮಾಡ್ಬೋದು ಅಂತ. ಬಟ್ ಮತ್ತೆ ಆಯ್ತಾ ರುಬ್ಬಿದ್ದನ್ನೇ ರುಬ್ಬಿದಂಗೆ ಮತ್ತೆ ಭವ್ಯಗೌಡಂದೇ ಹಾಕಿದ್ರೆ, ಯಾಕೆಂದ್ರೆ ನಮಗೆ ಭವ್ಯಗೌಡ ಆಬ್ವಿಯಸ್ಲಿ ಗೊತ್ತು, ಅದೊಂಥರ ಎಂತ ಹೇಳ್ತಾರಲ್ಲ, ಅದಕ್ಕೆ ಭವ್ಯಗೌಡನಿಗೆ ಎಷ್ಟು ಬೈದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ದುರಂಕಾರ ಇರುವಂತಹ ಭವ್ಯಗೌಡ ಅಷ್ಟು ಈಸಿಯಾಗಿ ಆಯಿತಾ ಆ ಹಳೆ ಬುದ್ಧಿನ ಬಿಡಲ್ಲ. ನೀವು ಎಷ್ಟೇ ಸುದೀಪ್ ಸರ್ ಅವ್ರು ಬೈದ್ರು, ಮೋಸದಿಂದ ಕ್ಯಾಪ್ಟನ್ಸಿ ವಿನ್ ಆದರೂ ಕೂಡ ಆ ಗತ್ತು ಆಯಿತಾ ಅದು ಹಂಗೆ ಇದೆ, ಆ ದುರಂಕಾರ ಹಂಗೆ ಇದೆ. ನಾವು ಅದನ್ನು ಯಾರೂ ಕೂಡ ಚೇಂಜ್ ಮಾಡೋಕ್ಕಾಗೋದೇ ಇಲ್ಲ, ಆಯಿತಾ? ಈ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಆಯ್ತಾ ಆ ಬಾಡಿ ಲ್ಯಾಂಗ್ವೇಜ್ ಏನು, ಆ ಮಾತಾಡೋ ಮಾತೇನು, ನಾನೇನು ತಪ್ಪೇ ಮಾಡಿಲ್ಲ. ಭವ್ಯಗೌಡ ಹೇಗೆ ಅಂತಂದ್ರೆ ನಾನೇನು ತಪ್ಪೇ ಮಾಡಿಲ್ಲ, I am perfect ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ ಈ ಪ್ರೋಮೋ ನೋಡಿದ್ರೆ. ನಿನ್ಯಾರಾದ್ರೂ ಆಗಿದ್ರೆ ಸ್ಯಾಟರ್ಡೆ ಆದ ಇನ್ಸಿಡೆಂಟಿಗೆ ನಿನ್ಯಾದ್ರೂ ಆಗಿದ್ರೆ ಓಕೆ ಸುದೀಪ್ ಸರ್ ಅವರೇ, ನಾನು ನನ್ನ ಕಡೆಯಿಂದ ತಪ್ಪಾಗಿದೆ, ನನಗೆ ಈ ಕ್ಯಾಪ್ಟನ್ಸಿ ಬೇಡ, ನಾನು ಮೋಸದಿಂದ ನಾನು ಈ ಕ್ಯಾಪ್ಟನ್ಸಿನ ನಾನು ವಿನ್ನಾದಂಗಾಗಿದೆ, ಬೇಡ, ಈ ಕ್ಯಾಪ್ಟನ್ಸಿನ ಯಾರಿಗಾದ್ರೂ ಕೊಡಿ, ಇಲ್ಲ ಕ್ಯಾಪ್ಟನ್ಸಿನೇ ಬೇಡ ಅಂತಂದಿರೋರು. ಬಟ್ ಅವತ್ತು ಸೋಫಾದಲ್ಲಿ ಕೂತ್ಕೊಂಡು ತ್ರಿವಿಕ್ರಮ್ ಅವ್ರ ಹತ್ರ, ತ್ರಿವಿಕ್ರಮ್ ನಾನೆಲ್ಲದ್ರೆ ತಪ್ಪಾಗಿದೆ ನನ್ನ ಕಡೆಯಿಂದ ಆದರೆ ನಾನು ಕ್ಯಾಪ್ಟನ್ಸಿ ಬಿಟ್ಕೊಡ್ತೀನಿ ಅಂದಂತಹ ಭವ್ಯಗೌಡ ಅವರು ಸುದೀಪ್ ಸರ್ ಎದುರುಗಡೆ ಆ ಮಾತೇ ಇಲ್ಲ. ಇದ್ರಲ್ಲೇ ಗೊತ್ತಾಗುತ್ತೆ ನೀನು ಎಷ್ಟು ಮೋಸ ಅನ್ನೋದು. ಸುದೀಪ್ ಸರ್ ಎದುರುಗಡೆ ಆ ಮಾತೇ ಇಲ್ಲ, ಕ್ಯಾಪ್ಟನ್ಸಿ ಬಿಟ್ಕೊಡ್ತೀನಿ ಸರ್ ಅನ್ನೋ ಮಾತೇ ಇಲ್ಲ. ಇದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಕ್ಯಾಲಿಕೇಟಿವ್ ಆಗಿ, ಎಷ್ಟು ಆಯ್ತಾ ಬುದ್ಧಿವಂತಿಕೆಯಿಂದ ಗೇಮ್ ಆಡ್ತಾ ಇದ್ದಾರೆ ಭವ್ಯಗೌಡ ಅನ್ನೋದನ್ನ. ಅವರನ್ನ ನಾವು ಆಯ್ತಾ ಭವ್ಯಗೌಡನ ಚಿಕ್ಕ ಪಾಪು ಅಂತ ತಿಳ್ಕೊಂಡಿರೋ ತ್ರಿವಿಕ್ರಮ್ ಅವ್ರಿಗೆ ಗೊತ್ತಾಗಬೇಕು. ಇದು ಈ ಪ್ರೋಮೋನ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಆ ದುರಂಕಾರ, ಆ ಆ್ಯಟಿಟ್ಯೂಡು ಕಮ್ಮಿನೇ ಆಗಿಲ್ಲ ಭವ್ಯಗೌಡನಿಗೆ, ಅದು ಕಮ್ಮಿ ಆಗೋದು ಇಲ್ಲ. ಅದೇನೋ ಎಂತ ಹೇಳ್ತಾರಲ್ಲ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅನ್ನೋ ರೀತಿ ಭವ್ಯಗೌಡ ದುರಂಕಾರ ಅದು ಹಂಗೆ ಇರುತ್ತೆ. ಓಕೆ, ನನ್ನ ಪ್ರೋಮೋದ ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.